ಮುರಳಿಕೇಶವ್ ಅವರೇ, ಪೋಷಕರು ವಿಶೇಷವಾಗಿ ಮಕ್ಕಳ ಬೆಳವಣಿಗೆ ಸಂದರ್ಭದಲ್ಲಿ ಯಾವ ತಪ್ಪುಗಳನ್ನು ಮಾಡ್ತಾರೆ ಅಂತ ನಿಮಗೆ ಅನಿಸ್ತದೆ ಆರೋಗ್ಯ ವಿಚಾರದಲ್ಲಿ?
ಇದಕ್ಕೆ ನಾವು ಈಗ ನೋಡ್ತಾ ಹೋದರೆ ಮುಖ್ಯವಾಗಿ ಮೊದಲಿದ್ದಂಥದ್ದು ಜಾಯಿಂಟ್ ಫ್ಯಾಮಿಲಿ.
ಹೌದು.
ಸುಮಾರು ಜನ ನೋಡಿಕೊಳ್ಳಿಕ್ಕಿರ್ತಾರೆ, ಅಲ್ಲಿ ಮಕ್ಕಳನ್ನು ಸರಿ ನೋಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ.
ಹ್ಞೂ.
ಈಗ ನ್ಯೂಕ್ಲಿಯರ್ ಫ್ಯಾಮಿಲಿಗಳಾಗಿದೆ ಸುಮಾರು.
ಹೌದು,
ಗಂಡ ಹೆಂಡತಿ ಇಬ್ಬರು ಕೆಲಸಕ್ಕೆ ಹೋಗುವವರು.
ಸರಿ.
ಮಕ್ಕಳಿಗೆ ಎಷ್ಟು ಗಮನ ಕೊಡಲಿಕ್ಕೆ ಆಗ್ತದೆ ಅಂತ ಹೇಳುವಂಥದ್ದು ಒಂದು ವಿಷಯ.
ಜಾಯಿಂಟ್ ಇನ್ಕಮ್ ಅಂತ ಹೇಳ್ತಾರಲ್ಲ, ಡಬಲ್ ಇನ್ಕಮ್ ಅಲ್ಲ, ಡಬಲ್ ಇನ್ಕಮ್. ಹಾಂ.
ಡಬಲ್ ಇನ್ಕಮ್ ಫ್ಯಾಮಿಲೀಸ್, ಹೌದು, ಅದು ಒಂದು. ಎರಡನೇದು, ನಾನು ಮುಖ್ಯವಾಗಿ ತಾಯಂದ್ರ ಹತ್ರ ತಂದೆ ಹತ್ರ ಹೇಳ್ತೇನೆ, ಪೇರೆಂಟ್ಸ್ ಹತ್ರ ಹೇಳ್ತೇನೆ, ಮಗು ಅಂತ ಹೇಳುವಂಥದ್ದು ತಂದೆಯೂ ಅಲ್ಲ ತಾಯಿಯೂ ಅಲ್ಲ, ಮಗು ಅಂತ ಹೇಳೋದು ಮಗುವೇ.
ಹ್ಞೂ. ಹಾಂ ಹಾಂ,
ಮಗುವಿಗೆ ತನ್ನದೇ ಆದಂಥ ಬ್ರೈನ್, ತನ್ನದೇ ಆದಂಥ ಆಲೋಚನೆ, ತನ್ನದೇ ಆದಂಥ ನಡವಳಿಕೆ, ತನ್ನದೇ ಆದಂಥ ಒಂದು ಆಚಾರ ವಿಚಾರಗಳಿರ್ತದೆ.
ಇರ್ತದೆ. ಹೌದು,
ಅದನ್ನು ಸರಿ ದಾರಿಗೆ ತರುವಂಥದ್ದು ತಂದೆ ತಾಯಿಯರ ಕರ್ತವ್ಯ.
ಕರ್ತವ್ಯ. ಹಾಂ ಹಾಂ.
ಅದರಲ್ಲಿ ನಾವು ಎಷ್ಟು ಮಟ್ಟಿಗೆ ಸಕ್ಸಸ್ಫುಲ್ ಆಗ್ತೇವೆ ಅಂತ ಹೇಳುವಂಥದ್ದು ಇರುವಂಥದ್ದು. ಈಗ ಚಿಕ್ಕ ಮಕ್ಕಳಿಗೆ ಭಜನೆಗೆ ಕೂತ್ಕೊಳ್ಳಿಸೋದಿರ್ಬೋದು, ಅಥವಾ ಈಗ ಮುಸಲ್ಮಾನರಲ್ಲಿ ಮದ್ರಸಕ್ಕೆ ಕಳಿಸೋದಿರ್ಬೋದು,
ಹಾಂ. ಹ್ಞೂ
ಕ್ರಿಶ್ಚಿಯನ್ಗಳಲ್ಲಿ ಸಣ್ಣ ಸಣ್ಣ ಚರ್ಚಿಗೆ ಹೋಗೋದಿರ್ಬೋದು, ಹೋಗ್ತಾರೆ.
ಹ್ಞೂ. ಹಾಂ.
ಅದರ ಬಗ್ಗೆ ಏನು ಗೊತ್ತುಂಟು ಅವರಿಗೆ? ಮಕ್ಕಳಿಗೆ ಏನೂ ಗೊತ್ತಿರೋದಿಲ್ಲ.
ಹ್ಞೂ.
ಭಕ್ತಿ ಅಂತ ಹೇಳುವಂಥದ್ದು ಮತ್ತೆ ಬರುವಂಥದ್ದು.
ಬರುವಂತಹದ್ದು. ಹೌದು ಹೌದು.
ಈ ಥರದ ನಡವಳಿಕೆಗಳು ಮಕ್ಕಳಲ್ಲಿ ಹುಟ್ಟು ಹಾಕಿ ಅದನ್ನು ಸರಿದಾರಿಗೆ ತರುವಂಥದ್ದು ನಮ್ಮ ಕೆಲಸ.
ಕೆಲಸ.
ಈ ಮಣ್ಣು ಅಂತ ಹೇಳಿ, ಮಕ್ಕಳಂತ ಹೇಳಿದರೆ ಒಂದು ಕಚ್ಚಾ ಆವೆ ಮಣ್ಣಿದ್ದಾಗೆ.
ಹಾಂ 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 ಹಾಂ.
ನೀವು ಅದನ್ನು ಹೊಲಕ್ಕಾಕಿ ಉಳುಮೆ ಮಾಡ್ಬೋದು, ಇಲ್ಲ ಅಂತ ಹೇಳಿದ್ರೆ ಮಡಕೆ ಮಾಡ್ಬೋದು, ಇಲ್ಲಾಂದರೆ ಗಣಪತಿಯ ಮೂರ್ತಿಯೂ ಮಾಡ್ಬೋದು.
ಹೌದು, ಮಾಡ್ಬೋದು, ಮೂರ್ತಿ ಮಾಡ್ಬೋದು, ಮೂರ್ತಿ ಮಾಡ್ಬೋದು. ಹೌದು.
ನೀವು ಯಾವ ಥರ ಬೆಳೆಸ್ತೀರೋ ಅದರ ಮೇಲೆ ಮಗುವಿನ ವ್ಯಾಲ್ಯೂ ಹೋಗ್ತದೆ ಅಲ್ವಾ?
ಹಾಂ ಹಾಂ. ಮಕ್ಕಳಿಗೆ ಈಗ ಎಷ್ಟು ವರ್ಷದವರೆಗೆ ಎದೆ ಹಾಲು ಕೊಡ್ಬೋದು ಅಂತ ಒಂದು ಸ್ವಲ್ಪ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಅದೊಂದು ಸಣ್ಣ ಗೊಂದಲ ಅದು.
ಹಾಂ, ನಾವು ಸಾಮಾನ್ಯವಾಗಿ ಹೇಳ್ತೇವೆ 6 ತಿಂಗಳವರೆಗೆ ಎಕ್ಸ್ಕ್ಲೂಸಿವ್ ಬ್ರೆಸ್ಟ್ ಮಿಲ್ಕ್ ಅಂತೇಳಿ.
ಹ್ಞೂ.
6 ತಿಂಗಳವರೆಗೆ ಮೊಲೆ ಹಾಲಲ್ಲದೆ ಒಂದು ತೊಟ್ಟು ನೀರು ಕೂಡ ಕೊಡಬೇಡಿ.
ಓಹೋ ಹೋ.
ಅದು ಮಕ್ಕಳ ಬ್ರೈನ್ನ ಬೆಳವಣಿಗೆ ಅತಿ ಅಗತ್ಯ, ಮಗುವಿನ ಎಲ್ಲ ಒಂದು ಅಂಗಾಂಗಗಳ ಬೆಳವಣಿಗೆ ತುಂಬ ಅಗತ್ಯ.
ಹಾಂ ಹಾಂ.
ನೋಡಿ, ಇಲ್ಲಿ ಒಂದಷ್ಟು ನಾನು ಒಂದೇ ನಿಮಿಷ, ಇಲ್ಲಿ ಒಂದಷ್ಟು ಹಿರಿಯರ ನಮ್ಮ ಮನೆ ಮದ್ದಿಗೂ ಇದಕ್ಕೂ ಕನೆಕ್ಷನ್ ಇದೆ.
ಹಾಗೆ
ಹ್ಞೂ
ಹಿಂದಿನ ಕಾಲದಲ್ಲಿ ಏನು ಮಾಡ್ತಾಯಿದ್ರು, ಒಂದಷ್ಟು ಜೇನುತುಪ್ಪ ಕೊಡೋದು, ನೀರು ಕೊಡೋದು, ಸಕ್ಕರೆ ನೀರು ಕೊಡೋದು.
ಹ್ಞೂ. ಕೊಡೋದು. ಸರಿ.
ಈಗ ಹಿರಿಯ ತಜ್ಞರು ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಮೊಲೆ ಹಾಲಲ್ಲದೆ ಬೇರೆ ಏನನ್ನೂ ಕೊಡಬೇಡಿ, ತಾಯಿಯ ಎದೆ ಹಾಲೇ ಅಮೃತ, ಅದೇ ಸಾಕು ಅಂತ.
ಕೊಡಬಾರ್ದು ಅಂತ. ಹೌದು, ಶ್ರೇಷ್ಠ ಅಂತ. ಹೌದು.
ಅದೇ ಯಾಕಂತ ಹೇಳಿದರೆ ಅಲ್ಲಿವರೆಗೆ ಮಗುವಿನ ಎಲ್ಲ ಅಂಗಾಂಗಗಳ ಬೆಳವಣಿಗೆ ಇರ್ತದೆ, ಮುಖ್ಯವಾಗಿ ಬ್ರೈನ್ನ ಬೆಳವಣಿಗೆ.
ಹ್ಞೂ. ಸರಿ.
ಅದಕ್ಕೆ ಮಗುವಿನ ತಾಯಿಯ ಹಾಲಿನ ಅಗತ್ಯ ಅತಿ ಅಗತ್ಯವಾಗಿ ಉಂಟು.
ಹಾಂ.
ಅದರ ಬದಲು ನಾವು ಬೇರೆ ಏನಾರು ಕೊಟ್ಟರೆ, ಈಗ ಒಂದು ಹೊಟ್ಟೆಯಲ್ಲಿ ಒಂದಿಷ್ಟು ಹಾಲು ಹಿಡಿತದೆ, ಒಂದು ಅರ್ಧದಷ್ಟು ನೀರು ತುಂಬಿಸಿದ್ರೆ ಮತ್ತೆ ಉಳಿದ ಹಾಲು ಎಷ್ಟು ಸಿಗ್ತದೆ ಮಗುವಿಗೆ?
ಹ್ಞೂ. ಹೌದು,
ಆದ ಕಾರಣ ಮಗುವಿನ ಬ್ರೈನ್ನ ಬೆಳವಣಿಗೆ ಬೇಕಾದಂಥ ಪೌಷ್ಟಿಕಾಂಶಗಳೇ ಕೊರತೆ ಕಂಡು ಬರ್ತದೆ, ಅಲ್ಲಿ ಬೆಳವಣಿಗೆ ಕುಂಠಿತ ಆಗ್ತದೆ.
ಬರ್ತದೆ.
ಅದು ಒಂದು. ಮತ್ತು ಇನ್ನೊಂದು ಏನಂತ ಹೇಳಿದರೆ, ಹಾಗೆ 6 ತಿಂಗಳ ನಂತರ ವೀನಿಂಗ್ ಸ್ಟಾರ್ಟ್ ಮಾಡಿಕೊಂಡು ಅಂತ ಹೇಳಿದರೆ ಒಟ್ಟಿಗೆ ಮಣ್ಣಿಗಳನ್ನು ಸ್ಟಾರ್ಟ್ ಮಾಡಿಕೊಂಡು ಅಥವಾ ಅನ್ನ ಬೇಳೆ ತರಕಾರಿಗಳನ್ನು ಕಿವುಚಿ ಕೊಡುವಂಥದ್ದು ಆ ಥರ ಸ್ಟಾರ್ಟ್ ಮಾಡಿಕೊಂಡು, ಹಣ್ಣು ಹಂಪಲುಗಳನ್ನು ಸ್ಟಾರ್ಟ್ ಮಾಡಿಕೊಂಡು 2 ವರ್ಷ ಮುಗಿಯುವವರೆಗೆ, ಎರಡನೇ ಹ್ಯಾಪಿ ಬರ್ಡೇವರೆಗೆ ಮಗುವಿಗೆ ತಾಯಿಯ ಮೊಲೆ ಹಾಲು ಅಗತ್ಯ ಉಂಟು.
ಹ್ಞೂ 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 ಓಹೋ. ಡಾಕ್ಟ್ರೆ, ಒಂದು ಈಗ ಪ್ರಶ್ನೆ ಇದೆ. ಈಗ ಸಾಮಾನ್ಯ IBS ಅಂತ ಕೇಳಿದ್ದೀರಿ, irritable bowel syndrome, lactose intolerance ಅಂತ ಹೇಳ್ತಾರೆ. ಮಕ್ಕಳಿಗೂ ಬರುತ್ತಾ ಹಾಗೆ ಲ್ಯಾಕ್ಟೋಸ್ ಇಂಟಾಲರೆನ್ಸ್?
ಹೌದು, ಇದರಲ್ಲಿ ಲ್ಯಾಕ್ಟೋಸ್ ಇಂಟಾಲರೆನ್ಸ್ ಅಂತ ಹೇಳಿದರೆ ನೀವು ಅದನ್ನು ರೋಗವಾಗಿಯೂ ಪರಿಗಣಿಸ್ಬೋದು ಅಥವಾ ಸೆಕೆಂಡರಿ ಲ್ಯಾಕ್ಟೋಸ್ ಇಂಟಾಲರೆನ್ಸ್ ಆಗಿಯೂ ಪರಿಗಣಿಸ್ಬೋದು.
ಸರಿ. ಹಾಂ ಹಾಂ.
ಲ್ಯಾಕ್ಟೋಸ್ ಇಂಟಾಲರೆನ್ಸ್ ಅಂತ ಹೇಳಿದರೆ ಲ್ಯಾಕ್ಟೋಸ್ ಅಂತ ಹೇಳುವಂಥ ಒಂದು ಶುಗರನ್ನು ಡೈಜೆಸ್ಟ್ ಮಾಡಲಿಕ್ಕೆ ಸಾಧ್ಯ ಆಗದೇ ಇರುವಂಥ ಒಂದು ಪರಿಸ್ಥಿತಿ.
ಹ್ಞೂ ಆಗೋದಿಲ್ಲ. ಹಾಂ ಹಾಂ.
ಅವಸ್ಥೆ.
ಅದು ಹುಟ್ಟಿದಲ್ಲಿಂದಲೇ ಬರುವಂಥದ್ದು ಅತಿ ವಿರಳ.
ವಿರಳ. ಹಾಂ ಹಾಂ ಹಾಂ.
ಸೆಕೆಂಡರಿ ಲ್ಯಾಕ್ಟೋಸ್ ಇಂಟಾಲರೆನ್ಸ್ ಅಂತ ಏನು ಹೇಳ್ತಾವೋ ಇದು ಅತಿಯಾಗಿ ಕಂಡು ಬರ್ತದೆ.
ಹ್ಞೂ ಸರಿ.
ಸಾಮಾನ್ಯವಾಗಿ ಒಂದು ಕರುಳಿಗೆ ಸಂಬಂಧಪಟ್ಟಂಥ ಡಯರಿಗಳು ಬಂದಾಗ ಅದು ಇದ್ದಾಗ ಸೆಕೆಂಡರಿ ಲ್ಯಾಕ್ಟೋಸ್ ಇಂಟಾಲರೆನ್ಸ್ ಅತಿಯಾಗಿ ಕಂಡು ಬರ್ತದೆ.
ಹ್ಞೂ
ಅದನ್ನು ಕಂಡು ಹಿಡಿಯುವುದು ಹೇಗೆ?
ಹ್ಞೂ ಓಹೋ ಹೋ.
ಮನೆಯಲ್ಲೇ ಕಂಡು ಹಿಡಿಬೋದು. ಹೇಗೆ ಅಂತ ಹೇಳಿದರೆ ಮಗುವಿಗೆ ತುಂಬ ನೀರಾಗಿ ಮೋಷನ್ ಹೋಗ್ತದೆ, ಅದರಲ್ಲಿ ಸಕ್ಕರೆ ಅಂಶ ಇರುವ ಕಾರಣ ಅದು ಆ್ಯಸಿಡಾಗಿ ಪರಿವರ್ತನೆ ಆಗ್ತದೆ.
ಹ್ಞೂ ಸರಿ.
ಆ್ಯಸಿಡಾಗಿ ಪರಿವರ್ತನೆ ಆದ ಕಾರಣ ಕುಂಡೆ ಸುತ್ತ ಕೆಂಪಾಗ್ತದೆ.
ಓಹೋ ಹೋ ಹೋ.
ಮಗುವಿನ ಹೋಗುವಂಥ ಮೋಷನು ಭಾರಿ ಫೋರ್ಸ್ನಲ್ಲಿ ಹೋಗ್ತದೆ.
ಹಾಂ ಹಾಂ ಹಾಂ.
ನಾವು ತಾಯಂದ್ರಿಗೆ ಅದನ್ನು ಎಕ್ಸ್ಪ್ರೆಸ್ ಮಾಡಿ ಹೇಳಲಿಕ್ಕುಂಟು, ನೋಡಿ ಪ್ರ ಪ್ರ ಪ್ರಕ್ ಅಂತೇಳಿ ಅದು ಒಡೆದು ಹೋದರೆ ಅಂತ ಹೇಳಿದ್ರೆ ಜಾಸ್ತಿ ಆ ಫೋರ್ಸ್ನಲ್ಲಿ ಬಂತು ಅಂತ ಹೇಳಿ ಆದರೆ ದಯವಿಟ್ಟು ಲ್ಯಾಕ್ಟೋಸ್ ಇಂಟಾಲರೆನ್ಸನ್ನು ನೀವು ಸಸ್ಪೆಕ್ಟ್ ಮಾಡಿ ಅಂತ.
ಇಂಟಾಲರೆನ್ಸ್. ಒಂದು ಕರೆ ಇದೆ, ಕರೆ ಇದೆ. ನಮಸ್ಕಾರ.
ಹಲೋ, ಡಾಕ್ಟರ್ನವರಿಗೆ ನಮಸ್ಕಾರ.
ನಮಸ್ಕಾರ.
ನಮಸ್ತೆ.
ನಮಸ್ತೆ.
ಸರ್, ನೀವು ಹೇಳಿದ್ದಕ್ಕೆ ನಾನು ಈಗ ಒಂದು ಇದು ಕೇಳುವುದು ನನ್ನ ಅನುಭವವನ್ನು.
ಹಾಂ.
ಏನೆಂದರೆ, ಈಗ ಒಂದು ತಾಯಿಗೆ ಟ್ವಿನ್ಸ್ ಮಕ್ಕಳು ಹುಟ್ಟುತ್ತಾರೆ.
ಹ್ಞೂ ಸರಿ
ಆ ಟೈಮಿನಲ್ಲಿ ಈಗ ಇಬ್ಬರಿಗೆ 6 ತಿಂಗಳ ತನಕ, ಸರ್ ಸಾರಿ ನಾನು ಕೇಳಿದ್ರೆ ಮಾತ್ರ,
ಹಾ, ಹೇಳಿ ಹೇಳಿ.
ಸರಿ ಸರಿ ಸರಿ.
6 ತಿಂಗಳವರೆಗೆ ಆ ಮಗು ಇಬ್ಬರು ಮಕ್ಕಳಿಗೆ ಆ ತಾಯಿಯಾದವರು ಹೇಗೆ ಮೊಲೆ ಕೊಟ್ಟು ಇರುವುದು ಸರ್?
ಹ್ಞೂ
ನನ್ನ ಒಂದು ಅಭಿಪ್ರಾಯವನ್ನು ನಿಮ್ಮ ಹತ್ರ ಕೇಳುವುದು ನಾನು.
ಅದಕ್ಕೆ ಪರ್ಯಾಯ ಅಂತ. ಸರಿ ಸರಿ. ಒಳ್ಳೆ ಪ್ರಶ್ನೆ, ಒಳ್ಳೆ ಪ್ರಶ್ನೆ, ಒಳ್ಳೆ ಪ್ರಶ್ನೆ.
ತುಂಬಾ ಒಳ್ಳೆಯ ಪ್ರಶ್ನೆ ಕೇಳಿದ್ದೇನೆ.
ಸರಿ ಸರ್, ನಾನು ಇರ್ತೇನೆ.
ನೀವು
ಮತ್ತೆ ಇನ್ನೊಂದು ಸರ್, ಅದು ಅದೊಂದು ಆಯಿತು, ಟ್ವಿನ್ಸಿದಾಯಿತು.
ಹಾಂ ಹಾಂ. ಹ್ಞೂ ಹ್ಞೂ
ಇನ್ನೊಂದು ಮಕ್ಕಳ ಆರೋಗ್ಯ ಹೇಳಿದರೆ, ಈಗ ನಾನು ಹಿರಿಯ ನಾಗರಿಕಳು, ಕಣ್ಣಿನಿಂದ ನೋಡ್ತೇನೆ ಎಲ್ಲ ವಿಷಯಗಳು.
ಹ್ಞೂ
ಒಂದು ಶಾಲೆಗೆ ಹೆತ್ತವರು ಮಕ್ಕಳನ್ನು, ಅವರೆಲ್ಲ ರಿಚ್ ಅಲ್ಲ, ಬಡವ ಫ್ಯಾಮಿಲಿ ಅವರು ಬಿಡ್ತಾರೆ, ಕೆಲಸಕ್ಕೆ ಹೋಗ್ತಾರೆ.
ಹ್ಞೂ ಹ್ಞೂ ಸರಿ.
ಮಕ್ಕಳು ಬರುವಾಗ ಆ ತೊಟ್ಟೆಯಲ್ಲಿದ್ದದ್ದು ಎಷ್ಟು ತಿನ್ನಬಾರ್ದು ಅಂತ ಹೇಳಿದ್ರೆ ಕೂಡ ತೊಟ್ಟೆಯಲ್ಲಿದ್ದದ್ದು ರಸ್ತೆಯಲ್ಲಿ ಬರುವಾಗ ಶಾಲೆ ಬಿಟ್ಟು ಓಪನ್ ಮಾಡುವುದು, ತಿನ್ನುವುದು.
ಹ್ಞೂ ಸರಿ ಸರಿ.
ಕೆಲವೊಂದು ಸೊತ್ತುಗಳು ಉಂಟಲ್ಲ ಸರ್, ಅದು ಏನು ಹೇಳಿದ್ರೆ ನಾವು ಅಲ್ಲಿ ಹೆತ್ತವರೇ ಹೇಳಬೇಕು ಮಕ್ಕಳಿಗೆ, ಅದೆಲ್ಲ ಒಳ್ಳೇದಲ್ಲ, ತಿನ್ನಬಾರ್ದು ಅಂತ.
ಹ್ಞೂ
ಆದ್ರೆ
ಹೌದು
ಹೌದು.
ಅವ್ರಿಗೆ ಪಾಪ ಪುರ್ಸೊತ್ತಿಲ್ಲ.
ಹೌದು
ಇಲ್ಲ, ದುಡಿಯದಿದ್ದರೆ ಹೊಟ್ಟೆಗಿಲ್ಲ.
ಸರಿ, ಹಾಂ ಹಾಂ,
ಅದೆಲ್ಲ ನೋಡ್ತೇವೆ. ಬರುವುದು ಮಳೆಗಾಲಕ್ಕೆ ಐಸ್ ಕ್ಯಾಂಡಿ ತಿನ್ನೋದು, ಚಳಿಗಾಲಕ್ಕೆ ಐಸ್ ಕ್ಯಾಂಡಿ ತಿನ್ನೋದು, ಹಾಗಾಗಿ ಈ ಕಾಯಿಲೆಗಳೆಲ್ಲ ಬರುದು ಸರ್.
ಹೌದು.
Thank you sir, ಉತ್ತರ ಹೇಳಿ. Thank you.
ಖಂಡಿತ ಖಂಡಿತ.
ನೀವು ಹೇಳಿದ್ದು ಪೂರ್ತಿ ಸತ್ಯವೇ. ಈಗ ಆ ಮೊಲೆ ಹಾಲಿನ ಬಗ್ಗೆ ನೀವು ಟ್ವಿನ್ಸಿನದ್ದು ಕೇಳಿದ್ರಲ್ಲ, ಇದು ಪ್ರಸ್ತುತ ಎಲ್ಲರಿಗೂ ಒಂದು ಆಗುವಂಥ ಒಂದು ತೊಂದರೆ. ಈಗ ಏನಂತೇಳಿ ಹೇಳಿದರೆ ಮೊಲೆ ಹಾಲು ಅಂತೇಳಿ ಹೇಳುವಂಥದ್ದು, ಈಗ ನಾವು ಹೇಳ್ತೇವೆ ದನದ ಹಾಲು ದನಕ್ಕೆ, ಎಮ್ಮೆಯ ಹಾಲು ಎಮ್ಮೆಗೆ, ಆಡಿನ ಹಾಲು ಆಡಿಗೆ, ಮನುಷ್ಯರ ಹಾಲು ಮನುಷ್ಯರಿಗೆ ಅಂತೇಳಿ ಹೇಳ್ತೇವೆ. ಅಂತ ಹೇಳಿದರೆ ಆ ಹಾಲು ಅಂತೇಳಿ ಹೇಳುವಂಥದ್ದು ಆ ಜೀವಿಯ ಮಗುವಿಗೆ ಬೇಕಾಗಿರುವಂಥದ್ದು. ಆದರೆ ಮನುಷ್ಯರಲ್ಲಿ ಒಂದು ವಿಶೇಷತೆ ನಾವು ಕಂಡುಕೊಂಡಿದ್ದೇವೆ ಈ ವೈದ್ಯಕೀಯ ಇದರಲ್ಲಿ. ಏನಂತೇಳಿ ಹೇಳಿದರೆ, ಈಗ ಒಂದು ತಿಂಗಳಾಗದ ಮಗು ಹುಟ್ಟಿದರೆ ಆ ಹಾಲು ಆ ತಾಯಿಗೆ ಬರುವಂಥ ಹಾಲು ಬೇರೆ ಇರ್ತದೆ, ತಿಂಗಳಾಗಿ ಹುಟ್ಟುವಂಥ ಮಗುವಿಗೆ ಬರುವಂಥ ತಾಯಿಗೆ ಬೇರೆ ಥರದ ಹಾಲಿರ್ತದೆ, ಟ್ವಿನ್ಸ್ ಇದ್ದರೆ ಅದಕ್ಕೆ ಬೇರೆ ಥರದ ಹಾಲಿರ್ತದೆ. ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ದೇವರು ತುಂಬ ಗ್ರೇಟ್ ಅಂತ ಹೇಳಿದರೆ ನಮ್ಮಿಂದ ಎಷ್ಟೋ ಪಟ್ಟು ಅವನು ಜಾಸ್ತಿ ಜಾಣವಂತ. ಈಗ ಎಲ್ಲ ಕಾಲದಲ್ಲಿಯೂ ಎಲ್ಲ ಕಡೆಯಲ್ಲಿ ಕೂಡ ಮಕ್ಕಳಿಗೆ ಅಂಗಡಿಗಳಿರ್ತದ ಅಥವಾ ದನ ಕರುಗಳಿರ್ತದ, ಅದರ ಹಾಲನ್ನು ಕೊಡಲಿಕ್ಕೆ ಇಲ್ಲ. ಹುಟ್ಟಿಸಿದ ದೇವನು ಮೇಯಿಸದೇ ಇರುವುದಿಲ್ಲ, ಖಂಡಿತವಾಗಿಯೂ ಹಾಲು ಕೊಡ್ತಾನೆ. ಅಂಥ ತಾಯಿಗೆ ಜಾಸ್ತಿಯೇ ಹಾಲಿರ್ತದೆ. ಇಲ್ಲಿ ಪ್ರಾಬ್ಲಮ್ ಒಂದೇ ಬರೋದು, ಎರಡು ಮಕ್ಕಳು ಒಟ್ಟಿಗೆ ಕೂಗಿದ್ರೆ ಏನು ಮಾಡೋದು ಅಂತೇಳಿ ಹೇಳುವಂಥ ವಿಷಯ. ಇಲ್ಲ ಅಂತೇಳಿ ಹೇಳಿದರೆ ಟ್ವಿನ್ಸ್ ಇದ್ದರೂ ಕೂಡ ಆ ತಾಯಿಗೆ ಬೇಕಾದಷ್ಟು ಹಾಲು ಖಡಾಖಂಡಿತವಾಗಿ ಬರ್ತದೆ. ಅಷ್ಟು ತಾಯಿಯ ಮನಸ್ಸಿನಲ್ಲಿ ನಾವು ಹಾಕಬೇಕು. ಈಗ ಸುತ್ತಮುತ್ತಲಿನವರು, ಈಗ ನಾನೊಂದು 100 ಮೀಟರ್ ರನ್ನಿಂಗ್ ರೇಸಲ್ಲಿ ಇದ್ದೇನೆ ಅಂತ ಹೇಳಿದ್ರೆ ಬಕ್ಕಪ್ಪ ಅಂತೇಳಿ ಅಲ್ಲಿ ಚಪ್ಪಾಳೆ ಹೊಡೆದ್ರೆ ನಾನು ಜಾಸ್ತಿ ಓಡ್ತೇನೆ, ಇನ್ನೂ ಚೆನ್ನಾಗಿ ಓಡ್ತೇನೆ. ಹಾಗೆ ತಾಯಿಗೆ ಬಕ್ಕಪ್ಪ ಅಂತೇಳಿ ಹೇಳುವಂಥವ್ರು ಯಾರಿದ್ದಾರೆ, ತಾಯಿಗೆ ಎಂಕರೇಜ್ ಕೊಡುವವರು ಬೇಕಾಗ್ತದೆ. ಆ ತಾಯಿಗೆ ಖಂಡಿತವಾಗಿಯೂ ಎರಡು ಮಕ್ಕಳನ್ನು 6 ತಿಂಗಳವರೆಗೆ ವಿತೌಟ್ ನೀರು ಮಾಡಲಿಕ್ಕೆ, ಇದು ಫೀಡ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇದರಲ್ಲಿ ಯಾವುದೇ ಥರದ ಸಂಶಯಗಳಿಲ್ಲ.
ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು. ನವೀಚಂದ್ರ ಅವರೇ, ಈಗ ನಾವು ಈಗ ಮಗು ಹುಟ್ಟಿದ ಮೇಲೆ ಅದು ತೊಟ್ಟಿಲ ಶಾಸ್ತ್ರ ಅಂತ ಮಾಡ್ತಾರೆ. ಆ ಸಂದರ್ಭದಲ್ಲಿ ಹಿರಿಯರೆಲ್ಲ ಬಂದು ಮಗುವಿಗೆ ಮುತ್ತೆಲ್ಲ ಕೊಡ್ತಾರೆ, ಅದು ಈ ಸರಿಯೇ ಹೇಗೆ ಅಂತ?
ಈಗ ಮೊದಲನೇದಾಗಿ ಆ ಮಗುವಿನ ಆರೋಗ್ಯ ತುಂಬ ಸೂಕ್ಷ್ಮ.
ಸೂಕ್ಷ್ಮ, ಹೌದು ಹೌದು.
ಈಗ ತಾಯಿ ಮತ್ತು ಮಗು ಹೇಗೆ ಅಂತ ಹೇಳಿದರೆ ಅದೊಂದು ಹೊಂದಾಣಿಕೆ, ಅದು ಪ್ರಕೃತಿ ಮಾಡಿದಂಥ ಹೊಂದಾಣಿಕೆ.
ಸರಿ.
ಸೊ ತಾಯಿಯಲ್ಲಿರುವ ಯಾವುದೇ ತೊಂದರೆ ಮಗುವಿಗೆ ಬರುವುದಿಲ್ಲ. ಆದರೆ ಹೊರಗಡೆಯಲ್ಲಿರುವವನ ಕಫ ಇರ್ಬೋದು, ಅವನೆಲ್ಲೋ ಮುಟ್ಟಿದಂಥ ಬ್ಯಾಕ್ಟೀರಿಯಾಗಳಿರ್ಬೋದು, ಎಲ್ಲೋ ಅವನಲ್ಲಿರುವ ವೈರಸ್ ಇರ್ಬೋದು, ಅಥವಾ ಅವನಲ್ಲಿರುವ ಬೇರೆ ಬೇರೆ ರೀತಿಯ ರೋಗಗಳಿರ್ಬೋದು, ಅದು ಖಂಡಿತ ಇನ್ನೊಬ್ಬರಿಗೆ ಹರಡ್ತದೆ. ಸೊ ತಂದೆ ತಾಯಿಯನ್ನು ಹೊರತುಪಡಿಸಿ ಅಥವಾ ಮನೆಯವರನ್ನು ಹೊರತುಪಡಿಸಿ ಎಲ್ಲರೂ ಬಂದು ಮಗುವನ್ನು ಮುದ್ದಿಸುವುದು, ಅದು ಮಗು ಇನ್ನೂ ಪಕ್ವವಾಗೋದುವರೆಗೆ, ಚಿಕ್ಕ ತೊಟ್ಟಿಲಾಗುವ ಮಗು ಅಂತೇಳಿ ತುಂಬ ಚಿಕ್ಕ ಮಗು, ಖಂಡಿತ ಅದು ಒಳ್ಳೆಯದಲ್ಲ, ಅದು ಅಷ್ಟೊಂದು ಒಳ್ಳೆಯ ವ್ಯವಸ್ಥೆ ಕೂಡ ಅಲ್ಲ.
ಸಣ್ಣ ಮಗು,
ಏನು ಹೇಳ್ತೀರಿ?
ಹೌದು.
ಅಲ್ಲ, ಒಳ್ಳೆಯ ಸಂದೇಶ.
ಈಗ ಅವರು ಆಗ ಅವರು ಕೇಳಿದ್ದು ಒಂದು ಆನ್ಸರ್ ನಾವು ಹೇಳಲಿಲ್ಲ, ತೊಟ್ಟೆಯಲ್ಲಿರುವ.
ಹೌದೌದು, ಹೌದು, ಜಂಕ್ ಫುಡ್ ಅಂತ ಹೇಳ್ತೇವಲ್ಲ.
ತೊಟ್ಟೆ ಖಂಡಿತ ಖಂಡಿತ ಅದು ಒಳ್ಳೆಯದಲ್ಲ. ಇವತ್ತಿನ ಮಕ್ಕಳು ತುಂಬ ಸ್ಥೂಲಕಾಯರಾಗಲಿಕ್ಕೆ ಅಥವಾ ಇವತ್ತು ವಿವಿಧ ರೋಗಗಳು ಬರಲಿಕ್ಕೆ ಒಂದು ದೊಡ್ಡ ಮಟ್ಟಿನ ಕಾರಣ ಈ ಜಂಕ್ ಫುಡ್ಗಳು, ಈ ತೊಟ್ಟೆಯಲ್ಲಿ ಬರುವಂಥ ಕರಿದ ತಿಂಡಿಗಳು.
ಹಾಂ, ಅದೇ ವಸ್ತು ತಿಂಡಿಗಳು ಇದರಿಂದಾಗಿ.
ಆಮೇಲೆ ಅದು ಏನು ಮಾಡ್ತದೆ ಅಂತ ಹೇಳಿದರೆ, ಅದು ಬರೀ ಸಕ್ಕರೆ ಅಂಶವನ್ನು ಮಾತ್ರ ಕೊಡ್ತದೆ, ಬೇಕಾದಂಥ ಪೋಷಕಾಂಶವನ್ನು ನೀಡುವುದಿಲ್ಲ.
ಹೌದು.
ಹೆಚ್ಚಾಗಿ ಬಟಾಟೆ ಫ್ರೈ ಮಾಡಿದ್ದು ಅಂತ ಆ ರೀತಿಯ, ಈಗ ಬಟಾಟೆಯನ್ನು ದೂರುವುದಲ್ಲ, ಯಾವುದೇ ಕರಿದ ತಿಂಡಿಗಳು ಪ್ಯಾಕ್ ಮಾಡುವಾಗ ಅದನ್ನು ಹಾಳಾಗದ ರೀತಿಯಲ್ಲಿ ಅದಕ್ಕೆ ಇನ್ನಷ್ಟು ಕೆಮಿಕಲ್ಸ್ ಹಾಕ್ತಾರೆ, ಅದು ಹಾಳಾಗಬಾರ್ದು ಅಂತ.
ಹ್ಞೂ, ಸರಿ. ಹಾಂ ಹಾಂ.
ಸೊ ಅಂಥ ವಸ್ತುಗಳನ್ನು ತಿನ್ನಬಾರ್ದು.
ಹ್ಞೂ, ತಿಂದು.
ಇನ್ನೊಂದು ಅವ್ರು ಹೇಳಿದ್ದು ಗಂಡ ಹೆಂಡತಿ. ಈಗ ಏನಾಗಿದೆ, ಮೊದಲು ಕೂಡ ಗಂಡ ಹೆಂಡತಿ ಇದ್ದರು, ಮಕ್ಕಳನ್ನು ಸಾಕ್ತಾ ಇದ್ರು, ಗಂಡ ಮಾತ್ರ ದುಡಿತಾ ಇದ್ದ, ಆಗ ಆಸೆಗಳು ಕಮ್ಮಿ ಇತ್ತು.
ಹ್ಞೂ, ಕಮ್ಮಿ ಇತ್ತು, ಆಸೆಗಳು ಕಮ್ಮಿ ಇತ್ತು.
ಈಗ ಏನಾಗಿದೆ, ಆಸೆಗಳು ಜಾಸ್ತಿ ಆಗಿದೆ, ದೊಡ್ಡ ಮಟ್ಟಿನ ಆಸೆ ಇರ್ತದೆ.
ಹ್ಞೂ, ಸರಿ.
ಅದನ್ನು ಪೂರೈಸಲಿಕ್ಕೋಸ್ಕರ ಇಬ್ಬರು ತಮ್ಮ ಆರೋಗ್ಯವನ್ನು ಹಾಳು ಮಾಡಿಕೊಂಡು ದುಡಿತಾರೆ.
ಹ್ಞೂ,
ದುಡಿದು ಅದನ್ನೆಲ್ಲ ಮಗುವಿಗೆ ಕೊಡುವಂಥ ಪರಿಸ್ಥಿತಿ ಇರುವುದಿಲ್ಲ.
ಹೌದು,
ಯಾಕೆಂತ ಹೇಳಿದರೆ ಅವರೆಲ್ಲ ಅಷ್ಟು ಪುರ್ಸೊತ್ತೇ ಇರುವುದಿಲ್ಲ, ಸಮಯ ಇರುವುದಿಲ್ಲ.
ಪುರ್ಸೋತಿರೋದು ಅವರಿಗೆ, ಪುರ್ಸೋತಿರೋದಿಲ್ಲ. ಹೌದು ಹೌದು,
ಸೊ ಮಕ್ಕಳಿಗೆ ಬೇಕಾಗಿರೋದು ತಂದೆ ತಾಯಿಯರ ಸಮಯ.
ಸಮಯ. ಹೌದು,
ಅದನ್ನು ಕೊಡಲಿಕ್ಕೆ ತುಂಬ ಇವತ್ತಿನ ಕಾಲದಲ್ಲಿ ದುರದೃಷ್ಟವಶಾತ್ ಕಷ್ಟ ಕಷ್ಟ. ಇದು ಅವರಿಗೆ ಮಾತ್ರ ಅಲ್ಲ, ನಮಗೂ ಅನ್ವಯಿಸ್ತದೆ.
ಹೌದು, ಎಲ್ರಿಗೂ
ಈಗ ಅವ್ರು ಕೇಳ್ತಾ ಇರುವುದು ಈ ರೇಂಜ ಸಾಕು ಅಂತೇಳಿ, ನಮಗೂ ಅದೇ ಅನ್ವಯಿಸ್ತದೆ.
ಸರಿ ಸರಿ.
ಖಂಡಿತ ಈ ನ್ಯೂಕ್ಲಿಯರ್ ಫ್ಯಾಮಿಲಿ ಅನ್ನೋದು ಒಂದು ದೊಡ್ಡ ಮಟ್ಟಿನ ಮಕ್ಕಳಿಗೆ ಶಾಪ.
ಅಲ್ಲ, ಈಗ ಮುರುಳಿಕೇಶವ್ ಅವರೇ, ಒಂದು ಕರೆ ಇದೆ, ನೋಡೋಣ. ನಮಸ್ಕಾರ.
ನಮಸ್ತೆ
ನಮಸ್ತೆ,
ಸರ್, ನಾನು ಅಮೃತಮ್ಮ,
ಹಾಂ, ಮಾತಾಡಿ. ಎಲ್ಲಿಂದ ಮಾತಾಡ್ತಿದ್ದೀರಾ?
ನೀರು ಮಾರ್ಗದಿಂದ.
ಹಾಂ, ನೀರ್ಮಾರ್ಗದಿಂದ.
ಹೇಳಿ
ಹೇಳಿ.
ಹೇಳಿ ಹೇಳಿ.
ಹೌದು, ಏನಿಲ್ಲ ಸರ್, ಪ್ರಶ್ನೆ ಏನಿಲ್ಲ. ನನಗೆ ಡಾಕ್ಟರ್ ನೋಡಿ ಖುಷಿ ಆಯಿತು.
ಹ್ಞೂ,
ಹಾಗೆ
ಏನಾದ್ರು ಪ್ರಶ್ನೆ ಇದೆಯಾ?
ಪ್ರಶ್ನೆ ಏನಿಲ್ಲ ಸರ್, ನನಗೆ ಮುರಳಿಕೇಶ್ವರ ಡಾಕ್ಟರ್ ನಮ್ಮ ಮಗನಿಗೆ ತುಂಬ
ಹಾಂ, ಅದಕ್ಕಾಗಿ ಅವರನ್ನು ಇಲ್ಲಿ ಮಾಹಿತಿ ಕೊಡಲಿಕ್ಕೆ ನಾವು ಕರೆದಿದ್ದೇವೆ. ನೀವು ಯಾವ ಪ್ರಶ್ನೆಗಳನ್ನು, ಅಂದರೆ ಪೋಷಕರಿಗೆ ಯಾವ ಪ್ರಶ್ನೆಗಳು ಮನಸ್ಸಲ್ಲಿರ್ತದೆ ಆ ಪ್ರಶ್ನೆಗಳನ್ನು ನಿರೂಪಕನಾಗಿ ನಾನು ಕೇಳ್ತಾ ಇದ್ದೇನೆ.
ಹೌದು ಸರ್.
ನಿಮ್ಮ ಪ್ರಶ್ನೆಗಳನ್ನು ಕೇಳಬಹುದು.
ಹಾಂ, ಏನಿಲ್ಲ ಸರ್, ಮೊನ್ನೆ ಸಿರಪ್ ಬಗ್ಗೆ ಎಲ್ಲ ಬರ್ತಾ ಇತ್ತು, ಆಗ ತುಂಬ ಭಯ ಆಗ್ತಾ ಇತ್ತು.
ಏನಾದ್ರು ಏನಿಲ್ಲ. ಹೌದೌದು ಹೌದೌದು,
ನನ್ನ ಮಗ ಹ್ಯಾಂಡಿಕ್ಯಾಪ್, ಹಾಗಾಗಿ ಸರ್ ನಮಗೆ ತುಂಬ ಗೈಡ್ ಮಾಡಿ ಆ ಮಟ್ಟಕ್ಕೆ ತಂದಿದ್ದಾರೆ.
ಆಗಲಿ,
ನೋಡಿ ಅಮ್ಮ, ನಿಮ್ಮ ಮಗ ಹ್ಯಾಂಡಿಕ್ಯಾಪ್ ಅಲ್ಲ, ಅವನು ತುಂಬ ಟ್ಯಾಲೆಂಟೆಡ್.
<laughs> ಹಾಗೆ
ಅವನು ಯಾವ ಸ್ಥಿತಿಯಿಂದ ಇಲ್ಲಿವರೆಗೆ ಬಂದಿದ್ದಾನೆ ಅಂತೇಳಿ ನನಗೆ ಸರಿಯಾಗಿ ಗೊತ್ತುಂಟು.
ಹೌದು ಸರ್.
ನೀವು ನಿಮ್ಮ ಶಕ್ತಿ ಮೀರಿ ಇದು ಅವನನ್ನು ಸರಿ ಮಾಡ್ತಾ ಇದ್ದೀರಿ. ಅವನು ಇನ್ನೂ ಹುಷಾರಾಗ್ತಾನೆ, ಇನ್ನೂ ಉತ್ತುಂಗಕ್ಕೆ ಏರ್ತಾನೆ, ಏನೂ ತೊಂದರೆ ಇಲ್ಲ.
ಆಯ್ತು ಸರ್, ಆಯ್ತು.
ತುಂಬ ಟ್ಯಾಲೆಂಟೆಡ್ ಅವನು.
ನಿಮ್ಮನ್ನು ನೋಡಿ ತುಂಬ ಖುಷಿ ಆಯಿತು.
ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ, ಧನ್ಯವಾದಗಳು.
ಆಯ್ತು.
ಭಾಳ ಸಂತೋಷ ಆಯಿತು ಮುರಳಿಕೇಶವ್ ಅವರೇ, ಅವರ ಕರೆ ಕೇಳಿ ನಮಗೆ ಭಾಳ ಖುಷಿಯಾಯಿತು.
ಹೌದು ಹೌದು.
ಅವರಿಗೆ ಅಷ್ಟೊಂದು ಮನಸ್ಸಲ್ಲಿ
ಮತ್ತು ಇನ್ನೊಂದು, ಆ
ಹೌದು.
ಖುಷಿ.
ಪ್ಯಾಕ್ಡ್ ಫುಡ್ ಅಂತ ಏನು ಹೇಳ್ತೇವೆ ಅದರ ಬಗ್ಗೆ ಎರಡು ವಿಷಯಗಳನ್ನು ನಾನು ಹೇಳಬೇಕು.
ಹಾಂ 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 ಹಾಂ.
ಒಂದು ಏನಂತೇಳಿ ಹೇಳಿದರೆ, ಈಗ ನಾನು ಮನೆಯಲ್ಲಿ ಅಡಿಗೆ ಮಾಡಿದರೆ ರಾತ್ರಿಗೆ ಹಾಳಾಗ್ತದೆ ಬೆಳಿಗ್ಗೆ ಮಾಡಿದ್ದು.
ಹ್ಞೂ, ಹಾಂ, ಹೌದು ಹೌದು.
ಅದು ಅಷ್ಟು ದಿವಸ ಹೇಗೆ ಅದಷ್ಟು ಸರಿ ಇರ್ತದೆ ಅಂತೇಳಿದ್ರೆ ಅಷ್ಟು ಪ್ರಿಸರ್ವೇಟಿವ್ಸ್ ಇರಬೇಕು.
ಹ್ಞೂ,
ಮತ್ತು ಅದರ ಟೇಸ್ಟ್ ಬರಲಿಕ್ಕೆ ಅದಕ್ಕೊಂದು ಅಜಿನೋಮೋಟೋ ಅಂತೇಳಿ ಹಾಕ್ತಾರೆ.
ಸರಿ.
ಅಜಿನೋಮೋಟೋ ಅಂದರೆ ಏನು? ಅಜಿನೋಮೋಟೋ ಅಂತ ಹೇಳಿದರೆ ನಮ್ಮ ಬ್ರೈನ್ನಲ್ಲಿ ಈಗ ನಾನೊಂದು ಎಂತೋ ತಿಂದೆ, ಸಮಾಧಾನ ಆಯಿತು ಅಂತ ಹೇಳಿದ್ರೆ ಸೆಟೈಟಿ ಸೆಂಟರ್, ನನಗೆ ಸಮಾಧಾನ ಆಯಿತು ಅಂತ ಹೇಳಿ ಹೇಳುವಂಥದ್ದು ವಿಷಯ. ಆ ಸೆಟೈಟಿ ಸೆಂಟ್ರನ್ನು ಸಪ್ರೆಸ್ ಮಾಡುವಂಥದ್ದೇ ಈ ಅಜಿನೋಮೋಟೋ. ಆವಾಗ ಏನಾಗ್ತದೆ, ನಾನು ಎಷ್ಟು ತಿಂದರೂ ನನಗೆ ಹೊಟ್ಟೆ ತುಂಬುವುದಿಲ್ಲ. ಆವಾಗ ನಾನು ಅತಿಯಾಗಿ ತಿಂತೇನೆ. ಸ್ಥೂಲಕಾಯ, ಸರ್ ಹೇಳಿದಾಗ ಸ್ಥೂಲಕಾಯ ಬರುವಂಥದ್ದು ಅದರಲ್ಲಿ ಒಂದು. ಎರಡನೇ ವಿಷಯ ನಾನು ಹೇಳಬೇಕಾದದ್ದು, ದಯವಿಟ್ಟು ಎಲ್ಲರೂ ತಿಳ್ಕೊಳ್ಬೇಕು, ನಮ್ಮ ದೇಹದ ಎಲ್ಲ ರೋಗಗಳಿಗೆ ತಲೆಯಿಂದ ಹಿಡಿದು ಕಾಲಿನವರೆಗೆ ಇರುವಂಥ ಇದಕ್ಕೆ ಮುಖ್ಯವಾದ ಇದುವೇ ದ್ವಾರವೇ ಉದರ. ನಾವು ಎಂಥದೇ ಒಂದು ಆಹಾರ ತಗೊಂಡ್ರೆ ಅದು ಡೈಜೆಸ್ಟ್ ಆಗುವಾಗ ಶಕ್ತಿ ಮತ್ತು ವಿಷ ಆಗಿ ಬೇರ್ಪಡ್ತದೆ, ಹೌದಾ? ಎಂಥದೇ ಒಂದು ವಿಷ ಇದಾದರೂ ಕೂಡ ಶಕ್ತಿ ಮತ್ತು ವಿಷ ಆಗ್ತದೆ. ಈ ಅಂತ ಹೇಳಿದ್ರೆ ಕೆಮಿಕಲ್ಸ್ಗಳು ಪ್ರೊಡ್ಯೂಸ್ ಆಗ್ತದೆ ಅಂತ ಹೇಳಿದ್ರೆ, ಇನ್ ಅದರ್ ವರ್ಡ್ಸ್ ನಾನು ಏನು ಹೇಳ್ಬೋದು ಅಂತ ಹೇಳಿದ್ರೆ, ಹ್ಯಾಪಿ ಕೆಮಿಕಲ್ಸ್ ಮತ್ತು ಅನ್ಹ್ಯಾಪಿ ಕೆಮಿಕಲ್ಸ್ ಅಂತ ಹೇಳುವಂಥದ್ದು ಪ್ರೊಡ್ಯೂಸ್ ಆಗ್ತದೆ. ಯಾವ್ದ್ಯಾವ್ದು ಅಂತ ಹೇಳುವಂಥದ್ದು ಇಲ್ಲಿ ಬೇಡ. ಆ ಹ್ಯಾಪಿ ಕೆಮಿಕಲ್ಸ್ ನಮ್ಮ ಎಲ್ಲ ಆರೋಗ್ಯಕ್ಕೆ ಹೆಲ್ಪ್ ಮಾಡ್ತದೆ, ಅನ್ಹ್ಯಾಪಿ ಕೆಮಿಕಲ್ಸ್ ಎಲ್ಲ ರೋಗಕ್ಕೆ ಮೂಲ ಕಾರಣ ಅಂತ ಹೇಳುವಂಥದ್ದು ನಮ್ಮ ಎಲ್ಲ ತಂದೆ ತಾಯಂದ್ರಿಗೂ ಪ್ಲೀಸ್ ಅರ್ಥ ಆಗಬೇಕು. ಈ ಅನ್ಹ್ಯಾಪಿ ಕೆಮಿಕಲ್ಸ್ ಬರದಾಗಿ ನೋಡಿಕೊಳ್ಳುವಂಥದ್ದೇ ಅವರ ಮುಖ್ಯ ಕರ್ತವ್ಯ. ಇಷ್ಟವರು ಮಾಡಿದ್ರು ಅಂತ ಹೇಳಿ ಹೇಳಿದ್ರೆ ಅವರ ಮಕ್ಕಳ ಆರೋಗ್ಯ ಅರ್ಧಕ್ಕರ್ಧ ಸರಿ ಆಯಿತು.
ಅಲ್ಲ, ಮಕ್ಕಳಿಗೆ ಈಗ ನಮಗೆಲ್ಲ ಡಯಟ್ ಅಂತ ಹೇಳ್ತಾರೆ. ನಾವೆಲ್ಲ ಸಣ್ಣವರಿರುವಾಗ ದಪ್ಪಗಿದ್ದವರು ಬಹಳ ಮಕ್ಕಳು ಮುದ್ದು ಮುದ್ದು, ತೆಳ್ಳಗಿದ್ದರೆ ಚಲ್ಪಟ ಅಂತ ಆ ಪದಗಳನ್ನು ಬಳಸ್ತಾ ಇದ್ರು. ಈಗಿನ ಮಕ್ಕಳಿಗೂ ಡಯಟ್ ಕೆಲವು ಕ್ರಮಗಳನ್ನು ಪಾಲಿಸ್ತಾರೆ, ಸರಿಯಾ ಡಯಟ್ ಮಾಡೋದು ಮಕ್ಕಳಿಗೆ?
ಒಂದೇನಂತೇಳಿ ಹೇಳಿದರೆ, ಈಗ ಸುಮಾರು ತಂದೆ ತಾಯಂದರು ಬಂದು ಹೇಳಿಕೊಂಡು, ಡಾಕ್ಟ್ರ್ ನಮಗೆ ನೋಡಲಿಕ್ಕೆ ಪುರ್ಸೊತ್ತಾಗ್ತಾ ಇಲ್ಲ, ಅಥವಾ ಅವನು ಏನು ತಿನ್ನೋದಿಲ್ಲ ಡಾಕ್ಟರ್, ಸ್ವಲ್ಪ ಪ್ರೋಟೀನ್ ಸಪ್ಲಿಮೆಂಟ್ ಕೊಡಿ ಅಂತೇಳಿ ಅವರೇ ಬಂದು ನಮ್ಮ ಹತ್ರ ಕೇಳ್ತಾರೆ.
ಸರಿ.
ನಮ್ಮ ಮುಖ್ಯ ಒಂದು ಸಜೆಷನ್ ಏನು ಪೇರೆಂಟ್ಸಿಗೆ ಅಂತ ಹೇಳಿದರೆ, ಯಾವಾಗಲೂ ಹೋಲ್ಸಮ್ ಫುಡ್ಡಿನ ಮೇಲೆ ಡಿಪೆಂಡ್ ಆಗಿ, ರಿಫೈನ್ಡ್ ಫುಡ್ಡನ್ನು ದೂರ ಇಡಿ.
ಸರಿ,
ಹೋಲ್ಸಮ್ ಫುಡ್ ನೀವು ಎಷ್ಟು ಕೊಡ್ತೀರೋ ಅಷ್ಟು ಅಬ್ಸಾರ್ಪ್ಷನ್ ಬೆಟರ್, ಅಷ್ಟು ಆರೋಗ್ಯ ಬೆಟರ್. ಈಗ ನಾವು ಏನು ತಿಂತೇವೆ ಅಂತ ಹೇಳಿ ಹೇಳೋದು ಇಂಪಾರ್ಟೆಂಟ್ ಅಲ್ಲ, ಅದರಲ್ಲಿ ಎಷ್ಟು ಪೌಷ್ಟಿಕಾಂಶಗಳು ನಮ್ಮ ರಕ್ತಕ್ಕೆ ಸೇರಿದೆ, ಅದು ನಮ್ಮ ದೇಹಕ್ಕೆ ಎಷ್ಟು ಸಿಗ್ತಾ ಉಂಟು ಅಂತ ಹೇಳುವಂಥದ್ದು ಇಂಪಾರ್ಟೆಂಟ್.
ನವೀಚಂದ್ರ ಕುಲಾಲ್ ಅವರೇ, ನಾವೆಲ್ಲ ನಮ್ಮ ಬಾಲ್ಯದಲ್ಲಿ ಊಟ ಮಾಡಿಸುವಾಗ ಅದು ಗುಮ್ಮ ಬಂತು, ಕಾಗೆ ನೋಡು, ಹಕ್ಕಿ ನೋಡು ಅಂತ ಊಟ ಮಾಡಿಸ್ತಾ ಇದ್ರು. ಈಗೆಲ್ಲ ಮೊಬೈಲ್ ಕೊಟ್ಟು ಊಟ ಮಾಡಿಸ್ತಾರೆ. ಆವಾಗ ನಾವೇನು ಆ ಒಂದು ಕಲ್ಪನೆಯಲ್ಲಿ ಊಟ ಮಾಡ್ತಿದ್ದೆವು, ಅದರಿಂದ ನಮಗೇನು ತೊಂದರೆ ಆಗಲಿಲ್ಲ. ಈಗ ಮಕ್ಕಳಿಗೆ ಮೊಬೈಲ್ ಕೈಯಲ್ಲಿ ಕೊಟ್ಟು ಊಟ ಮಾಡಿಸಿದ್ರೆ ಏನಾದರೂ ತೊಂದರೆ ಇದೆಯಾ?
ಮೊಬೈಲ್ ಕೈಲಿ ಕೊಟ್ಟು, ಮೊಬೈಲೇ ಒಂದು ದೊಡ್ಡ ದುರಂತ, ಅದು ಮಕ್ಕಳಿಗೆ ಅಲ್ಲ ದೊಡ್ಡವರಿಗೆ ಕೂಡ.
ಹೌದು.
ಅದರಲ್ಲೂ ಮಕ್ಕಳಿಗೆ ಊಟ ಮಾಡಿಸುವಾಗ ಮೊಬೈಲ್ ಕೊಡೋದು ಅಜಿನೋಮೋಟೋ ಹಾಕುವುದಕ್ಕಿಂತಲೂ ದೊಡ್ಡ ತೊಂದರೆ. ಯಾಕೆಂದರೆ ಅಜಿನೋಮೋಟೋ ಹಾಕಿದಾಗ ಮಾತ್ರ ತೊಂದರೆ ಕೊಡ್ತದೆ.
ಸರಿ.
ಮೊಬೈಲ್ ಹೇಗೆ ಅಂತ ಹೇಳಿದ್ರೆ ನೀವು ಕೊಡದಿದ್ರೆ ಊಟನೇ ಮಾಡೋದಿಲ್ಲ.
ಹಾಂ,
ಸೊ ಖಂಡಿತ ಅದು ಒಳ್ಳೆಯದಲ್ಲ, ಮಗುವಿನ ಮೆದುಳಿಗೆ ಆಗಲಿ, ಕಣ್ಣಿಗಾಗಲಿ, ಅದು ತಿನ್ನುವ ವಸ್ತುಗಾಗಲಿ.
ಒಳ್ಳೆಯದಲ್ಲ. ಹ್ಞೂ ಹ್ಞೂ
ಯಾಕಂತೇಳಿ ಅದು ತಿನ್ನುವುದು ಯಾಂತ್ರಿಕವಾಗಿ ತಿಂತದೆ, ಊಟದ ಮೇಲೆ ಇಷ್ಟಪಟ್ಟು ಖುಷಿಪಟ್ಟು ತಿನ್ನುವುದಿಲ್ಲ.
ಹೌದು ಹೌದು. ಹ್ಞೂ
ಏನೋ ಮೊಬೈಲಲ್ಲಿ ಏನೋ ಬರ್ತಾ ಇರ್ತದೆ, ಅದನ್ನು ನೋಡಿಕೊಂಡು ಏನು ಕೊಟ್ಟರು ನುಂಗ್ತದೆ.
ತಿಂದು ಹೌದೌದು ತಿಂತಾ ಇದೆ ಅಂತ.
ಸೊ ತಾಯಿಗೂ ಖುಷಿ ಆಗ್ತದೆ, ಏನು ಕೊಟ್ಟರು ತಿಂತಾ ಇದ್ದ ಮಗಳು.
ಹೌದೌದು.
ಸೊ ಖಂಡಿತ ಮೊಬೈಲ್ ಸಂಸ್ಕೃತಿ ಇವತ್ತು ಮುಂದಕ್ಕೆ ಏನಾಗ್ಬೋದು ಅಂತ ಹೇಳಿದರೆ, ಈಗಾಗಲೇ ಇದೆ ನಮ್ಮಲ್ಲಿ ಮೊಬೈಲಿನ ಹುಚ್ಚು ಬಿಡಿಸ್ಲಿಕ್ಕೆ ಅಂತಲೇ ಒಂದು ಮಾನಸಿಕ ಒಂದು ವಿಭಾಗನೇ ಆಗ್ತಾ ಇದೆ.
ಹ್ಞೂ ಹ್ಞೂ ಹೌದು
ಮುಂದಕ್ಕೆ ಇದು ದೊಡ್ಡ ಮಟ್ಟಿನಲ್ಲಿ ಬರ್ಬೋದು.
ಹೌದು ಹೌದು.
ಮೊಬೈಲ್ ಗೀಳು ಅಥವಾ ಒಂದಷ್ಟು
ಬಿಡಿಸುವಂಥದ್ದು ಹಾಗೆ
ರೀಲ್ಸ್ ಮಾಡೋ ಗೀಳುಗಳಿರ್ಬೋದು.
ಮಾಡುವ
ಚಿಕ್ಕ ಚಿಕ್ಕ ಮಕ್ಕಳು ಇವತ್ತು ಗೀಲ್ಸ್ ಮಾಡಲಿಕ್ಕೆ ಶುರು ಮಾಡಿದ್ದಾರೆ.
ಒಂದು ಕರೆ ಇದೆ, ನೋಡೋಣ.
ತುಂಬ ಒಳ್ಳೆಯದಲ್ಲ ಇದು.